ಆ ಮಹಿಷಾಸುರ ನನ್ನ ಬಗ್ಗೆ ಬಹಳ ಕೀಳಾಗಿ ಯೋಚಿಸುತ್ತಿದ್ದಾನೆ.
ಅವನ ಯೋಚನೆಯೇ ಅಂಥದ್ದು, ನೀನಲ್ಲ. ಇಂತಹ ಸನ್ನಿವೇಶದಲ್ಲಿ ಹೆಣ್ಣು ಸಿಡಿದೇಳಬೇಕು. ನೀನು ಜ್ವಾಲಾಮುಖಿಯಾದಂತಿದೆ.
ಹೌದು ಯೋಗೀಶ, ನಾನು ನಿರ್ಧಾರ ಮಾಡಿದ್ದೇನೆ. ಇನ್ನು ಅಡಗುವುದಿಲ್ಲ. ಅವನಿಗೆ ತಕ್ಕ ಪಾಠ ಕಲಿಸುತ್ತೇನೆ. ಪರಸ್ತ್ರೀಯನ್ನು ಕೆಟ್ಟ ದೃಷ್ಟಿಯಿಂದ ನೋಡುವ ಅವನ ಕಣ್ಣುಗಳನ್ನು ಕಿತ್ತು ಹಾಕುತ್ತೇನೆ. ನನ್ನನ್ನೇ ತೊಡೆಯೇರು ಬಾ ಎಂದ ಅವನ ನಾಲಿಗೆಯನ್ನು ಸೀಳಿ ಬಿಡುತ್ತೇನೆ.
ಹೌದು ಚಾಮುಂಡಿ, ಹೆಣ್ಣನ್ನು ಕೀಳಾಗಿ ನೋಡುವ ಪ್ರತಿಯೊಬ್ಬ ನೀಚನಿಗೂ ಈ ಶಿಕ್ಷೆಯೇ ಸಿಗಬೇಕು. ಹೆಣ್ಣೆಂದರೆ ಶಕ್ತಿ. ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಸಾಧಿಸುತ್ತಾಳೆ. ಆ ಮಹಿಷಾಸುರನನ್ನು ಮಟ್ಟ ಹಾಕುವ ಸಾಮರ್ಥ್ಯವಿರುವುದು ನಿನ್ನಂತಹ ಹೆಣ್ಣಿಗೆ ಮಾತ್ರ.